ಎಲ್ರಿಗೂ ನಮಸ್ಕಾರ. ನಾವು ನಿಮ್ಮ escape travellers. ನಾವು ಪ್ರಸ್ತುತ ಇವಾಗ ತಂಜಾವೂರಿಗೆ ಬಂದಿದ್ದೀವಿ.
ನೀವು ನಮ್ಮ ಹಳೆಯ ವಿಡಿಯೋ ನೋಡಿದ್ರೆ ನಾವು ತ್ರಿರಂಗಗಳ ದರ್ಶನ ಮಾಡಿಕೊಂಡು ನಾವು ತಿರ್ಚಿಯಲ್ಲಿ ಹಾಲ್ಟ್ ಆಗಿದ್ವಿ. ನಾವು ನೆಕ್ಸ್ಟ್ ಡೇ ಬೆಳಿಗ್ಗೆ ಆರು ಗಂಟೆಗೆ ನಾವು ತಂಜಾವೂರ್ಗೆ ಹೊರಟ್ವಿ. ತಿರ್ಚಿಯಿಂದ ತಂಜಾವೂರು ಅರವತ್ತು ಕಿಲೋಮೀಟರ್ ಆಗಿರುತ್ತೆ. ಹತ್ತತ್ರ ನಮಗೆ ಒಂದೂವರೆ ಗಂಟೆ ಜರ್ನಿ ಆಯಿತು. ನಾವು ಆರು ಗಂಟೆಗೆ ಬಿಟ್ಟಿದ್ದಕ್ಕೆ ನಾವು ಏಳುವರೆ ಅಷ್ಟೊತ್ತಿಗೆ ತಂಜಾವೂರ್ನ ರೀಚ್ ಆದ್ವಿ. ನಾವು ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆನೆ ನಾವು ತಿಂಡಿಗೆ ಅಂತ ಅರಿಯ ಭವನ್ಗೆ ಹೋಗಿದ್ವಿ. ಈ ಅರಿಯ ಭವನಲ್ಲಿ ನಮಗೆ ತಿಂಡಿ ಅಂತೂ ತುಂಬಾನೇ ಚೆನ್ನಾಗಿತ್ತು. ಅದರಲ್ಲೂ ನಾವು ಪೊಂಗಲ್ಲು, ದೋಸೆ ಮತ್ತೆ ಇಡ್ಲಿ ತಗೊಂಡಿದ್ವಿ. ಪೊಂಗಲ್ ಅಂತೂ ತುಂಬಾನೇ ರುಚಿಕರವಾಗಿತ್ತು.
ತಂಜಾವೂರಿಗೆ ಬಂದ್ಮೇಲೆ ಒಂದು ದೇವಸ್ಥಾನವನ್ನು ನೋಡ್ಲೇಬೇಕು. ಅದ್ ಯಾವ ದೇವಸ್ಥಾನ ಅಂದ್ರೆ ನಿಮ್ಗೆ ಹಿಂದೆ ಕಾಣ್ತಿದೆಯಲ್ಲ, ಬೃಹದೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಇದು ಚೋಳರ ಶೈಲಿಯ ದೇವಸ್ಥಾನ ಅಂತ ಹೇಳ್ಬೋದು. ತುಂಬಾ ವಿಶೇಷವಾದ ದೇವಸ್ಥಾನ, ಹಾಗೆ ತುಂಬಾ ಬೃಹತ್ ದೇವಸ್ಥಾನ ಅಂತ ಹೇಳ್ಬೋದು. ತುಂಬಾನೇ ಆರ್ಕಿಟೆಕ್ಚರ್ ವೈಸ್ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಳಗಡೆ ನಿಮ್ಗೆ ಡೀಟೇಲ್ ಆಗಿ ತೋರಿಸ್ತೀನಿ ಏನೆಲ್ಲ ನೋಡ್ಬೇಕು ಈ ದೇವಸ್ಥಾನಕ್ಕೆ ಬಂದಾಗ ಅಂತ. ಬನ್ನಿ, ಈ ವಿಶೇಷವಾದ ದೇವಸ್ಥಾನಕ್ಕೆ ಒಳಗಡೆ ಹೋಗೋಣಂತೆ. ಮೊದಲಿಗೆ ನೀವು ಎಂಟ್ರೆನ್ಸ್ಗೆ ಬಂದಾಗ ಮೊದಲಿಗೆ ಒಂದು ಗೇಟ್ ಕಾಣ್ತಾ ಇದೆ ನೋಡಿ. ಈ ಗೇಟ್ ನ ಮರಾಠ ಗೇಟ್ ಅಂತ ಕರೀತಾರೆ. ಹಾಗೆ ಈ ಕಾಂಪೌಂಡ್ ವಾಲ್ ಎಲ್ಲ ಇದೆಯಲ್ಲ, ಅದು ನಮ್ಗೆ ಮರಾಠರ ಆಳ್ವಿಕೆಯಲ್ಲಿ ಕಟ್ಟಿರುವ ಒಂದು ಕಾಂಪೌಂಡ್ ವಾಲ್ ಅಂತ ಹೇಳ್ತಾರೆ. ಈ ಇದನ್ನ ಕಟ್ಟಿದ್ದು ನಮ್ಗೆ ಹದಿನೆಂಟನೇ ಶತಮಾನದಲ್ಲಿ. ಈ ಗೇಟು ಮತ್ತೆ ಕಾಂಪೌಂಡ್ ವಾಲ್ ಕಟ್ಟಿರೋದು ರಾಜ ಸರ್ಬೋಜಿ ಬೋನ್ಸ್ಲೆ ಅಂತ ಮರಾಠ ರೂಲರ್ ಕಟ್ಟಿರೋ ಒಂದು ಗೇಟ್ಸ್ ಆಗಿರುತ್ತೆ. ಒಳಗಡೆ ದೇವಸ್ಥಾನ ಚೋಳರೇ ಕಟ್ಟಿರ್ಬೋದು, ಬಟ್ ಈ ಹೊರಗಡೆ ಕಾಂಪೌಂಡ್ ವಾಲ್ ಎಲ್ಲ ಕಟ್ಟಿರೋದು ಮರಾಠರ ಆಳ್ವಿಕೆಯಲ್ಲಿ. ಈಗ ನಾವು ಮರಾಠ ಗೇಟ್ನಿಂದ ಮುಂದೆ ಹೋಗ್ತಾ ಇದೀವಿ. ಎರಡು ಸುಂದರವಾದ ಗೋಪುರ ಕಾಣ್ತಾ ಇದೆ. ಈ ದೇವಸ್ಥಾನವನ್ನು ಕಟ್ಟೋದಿಕ್ಕೆ ಹನ್ನೆರಡು ಸಾವಿರ ಆನೆಗಳನ್ನ ಯೂಸ್ ಮಾಡಿದ್ರಂತೆ. ಹಾಗೆ ನಾಲ್ಕು ಸಾವಿರ ಕುದುರೆಗಳು, ಹಾಗೆ ಐವತ್ತು ಸಾವಿರ ಜನ ಕಾರ್ಮಿಕರು ಸತತ ಪರಿಶ್ರಮದಿಂದ ಈ ದೇವಸ್ಥಾನ ನಿರ್ಮಾಣ ಆಗಿದೆ ಅಂತ ಹೇಳ್ತಾರೆ. ತುಂಬಾನೇ ಒಳ್ಳೆ ಆರ್ಕಿಟೆಕ್ಚರ್ ಇದೆ ಅಂತ ಹೇಳ್ಬೋದು. ಕೆತ್ತನೆಗಳು ಮಾತ್ರ ತುಂಬಾನೇ ಸುಂದರವಾಗಿದೆ. ಇದೆಲ್ಲ ಸಂಪೂರ್ಣವಾಗಿ ನಮಗೆ ಗ್ರನೈಟ್ ಕಲ್ಲಿನಿಂದ ಮಾಡಲ್ಪಟ್ಟ ಗೋಪುರಗಳು. ಈಗ ಮೊದಲನೇ ಗೋಪುರವನ್ನು ನೋಡಿಕೊಂಡು ನಾವು ಎರಡನೇ ಗೋಪುರದ ಹತ್ರ ಹೋಗ್ತಾ ಇದ್ದೀವಿ.
ನಮಗೆ ಒಳಗೆ ಬಂದ ನಂತರ ಮೊದಲನೇ ಗೋಪುರ ಬರುತ್ತೆ. ಮೊದಲನೇ ಗೋಪುರ ದಾಟಿ ಒಳಗೆ ಬಂದ ನಂತರ ನಮಗೆ ರೈಟ್ ಸೈಡಿಗೆ ಚಪ್ಪಲ್ ಸ್ಟ್ಯಾಂಡ್ ಮತ್ತೆ ಕ್ಲಾಕ್ ರೂಮ್ ಇರುತ್ತೆ. ಇನ್ ಕೇಸ್ ಏನಾದರೂ ನಿಮಗೆ ಲಗೇಜ್ ಇತ್ತು ಹಾಗೆ ಚಪ್ಪಲ್ಸ್ ಇತ್ತು ಅಂದ್ರೆ ಇಲ್ಲಿ ಬಿಡ್ಬೋದಾಗಿರುತ್ತೆ.
ಇಲ್ಲಿ ನಮಗೆ ಒಂದು ಜೊತೆ ಚೊಪ್ಪಲ್ಗೆ ಒನ್ ರುಪಿ ಚಾರ್ಜ್ ಮಾಡ್ತಾರೆ. ಅದೇ ನಿಮ್ಗೆ ಏನಾದರೂ ಬ್ಯಾಗ್ ಇತ್ತು ಅಂದ್ರೆ ಒಂದು ಬ್ಯಾಗ್ಗೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ.
ಈಗ ನಿಮಗೆ ಹಿಂದೆ ಕಾಣ್ತಿರೋದು ಬೃಹದೇಶ್ವರ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿರುವ ಒಂದು ಆರ್ಚ್ ಇದು. ಇದು ನಮಗೆ ಹದಿನೆಂಟು ಮೀಟರ್ ಎತ್ತರದಲ್ಲಿದೆ. ಈ ಗೋಪುರವನ್ನ ರಾಜರಾಜ ಗೋಪುರ ಅಂತ ಕರೀತಾರೆ. ನೋಡೋದಕ್ಕೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದರಲ್ಲಿ ನಮಗೆ ತುಂಬಾ ಚೆನ್ನಾಗಿರೋದೇನು ಅಂದ್ರೆ ದ್ವಾರಪಾಲಕರು, ಆ ಕಡೆ ಈ ಕಡೆ ದ್ವಾರಪಾಲಕರಿದೆ. ಅದು ತುಂಬಾ ನೋಡೋದಕ್ಕೆ ಎರಡು ಕಣ್ ಸಾಲದು, ಅಷ್ಟು ಚೆನ್ನಾಗಿ ಆರ್ಕಿಟೆಕ್ಚರ್ ಇದೆ. ಈ ದೇವಸ್ಥಾನದ ವಿಶೇಷತೆ ಏನಂದ್ರೆ ಈ ದೇವಸ್ಥಾನ ಸಂಪೂರ್ಣ ಕಲ್ಲಿನಿಂದ ನಿರ್ಮಾಣ ಆಗಿರೋ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಇದು ಅತಿ ದೊಡ್ಡ ಕಲ್ಲಿನಿಂದ ನಿರ್ಮಾಣ ಆಗಿರುವ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ನಾವು ದೇವಸ್ಥಾನದ ಒಳಗೆ ಪ್ರವೇಶ ಪಡೆದ ತಕ್ಷಣ ನಮ್ಗೆ ಬೃಹದೇಶ್ವರ ಸ್ವಾಮಿ ದೇವಸ್ಥಾನದ ಗೋಪುರ ಕಾಣ್ತಾ ಇದೆ ನೋಡಿ. ಅದು ಕೈ ಬೀಸಿ ಕರಿತಾ ಇದೆಯೇನೋ ಅನ್ನೋ ರೀತಿನಲ್ಲಿ ಕಾಣ್ತಾ ಇದೆ. ಈ ಬೃಹತ್ತಾದ ಗೋಪುರದ ಮುಂದೆ ವಿಶೇಷವಾದ ಒಂದು ನಂದಿಯ ವಿಗ್ರಹ ಇದೆ ನೋಡಿ. ಈ ನಂದಿಯ ವಿಗ್ರಹ ವಿಶೇಷತೆ ಏನು ಅಂದ್ರೆ ಇದು ಏಕಶಿಲಾ ವಿಗ್ರಹ. ಇದು ಸಿಂಗಲ್ ಸ್ಟೋನ್ ಸ್ಕಲ್ಪ್ಚರ್ ಅಂತಾರಲ್ಲ, ಈ ದೊಡ್ಡ ನಂದಿ ಒಂದೇ ಒಂದು ಕಲ್ಲಿನಿಂದ ಕೆತ್ತಲಾಗಿದೆ. ಇದರ ಭಾರ ಬಂದ್ಬಿಟ್ಟು ನಮ್ಗೆ ಇಪ್ಪತ್ತು ಟನ್ ಇರುತ್ತೆ, ಇಪ್ಪತ್ತು ಸಾವಿರ ಕೆ ಜಿ ವೆಯ್ಟ್ ಇರುತ್ತೆ. ಹಾಗೆ ಹದಿಮೂರು ಅಡಿ ಎತ್ತರ ಇರುತ್ತೆ, ಹಾಗೆ ಹತ್ತೊಂಬತ್ತು ಅಡಿ ಉದ್ದ ಇರುತ್ತೆ. ತುಂಬಾನೇ ಚೆನ್ನಾಗಿರೋ ನಂದಿ ಸ್ಟ್ಯಾಚು ಅಂತ ಹೇಳ್ಬೋದು. ಈ ಸ್ಟ್ಯಾಚು ನಮ್ಗೆ ದೇವಸ್ಥಾನ ನಿರ್ಮಾಣ ಆದಾಗ ಆಗಿಲ್ಲ, ಇದು ಇದು ಸಪರೇಟ್ ಪೀರಿಯಡ್ ನಲ್ಲಿ ಆಗಿದೆ. ಇದನ್ನ ಸ್ಥಾಪನೆ ಮಾಡಿದ್ದು ನಾಯಕರ ಕಾಲದಲ್ಲಿ ಇದನ್ನ ಸ್ಥಾಪನೆ ಮಾಡಿರ್ತಾರೆ. ಈ ನಂದಿಯನ್ನು ವಿಜಯನಗರದ ಕಾಲದಲ್ಲಿ ಸ್ಥಾಪನೆ ಮಾಡಿರತ್ತೆ. ಇಲ್ಲಿ ದೇವಸ್ಥಾನ ಕಟ್ಟಿದಾಗ ಒಂದು ನಂದಿ ಕಟ್ಟಿದ್ದಾರೆ. ಆ ನಂದಿನ ಕೂಡ ನಿಮ್ಗೆ ತೋರಿಸ್ತೀನಿ. ಅದು ದೇವಸ್ಥಾನದ ನಿರ್ಮಾಣದ ಹಂತದಲ್ಲಿ ಮಾಡಿರುವ ನಂದಿ ಆಗಿರುತ್ತೆ. ಇದು ಸಪರೇಟ್ ವಿಜಯನಗರ ಕಾಲದಲ್ಲಿ ನಿರ್ಮಾಣವಾದ ನಂದಿ. ನಿಮ್ಗೆ ಮೇಲ್ಗಡೆ ಪೇಂಟಿಂಗ್ ಕಾಣಿಸ್ತಿದೆಯಲ್ಲ, ಇದು ಹದಿಮೂರನೇ ಶತಮಾನ ಅಥವಾ ಹದಿನಾಲ್ಕನೇ ಶತಮಾನದ ಪೇಂಟಿಂಗ್ ಅಂತ ಹೇಳ್ತಾರೆ. ಎಷ್ಟು ಕಲರ್ಸ್ ಹೇಗಿದೆ ನೋಡಿ, ಕಲರ್ಸ್ ಶೇಡ್ ಆಗಿರ್ಬೋದು, ಇನ್ನ ಹಾಗೆ ಇದೆ, ಯಾವುದೂ ಹಾಳಾಗ್ದಲೆ. ಈಗ ನಮ್ಗೆಲ್ಲ ಪೇಂಟಿಂಗ್ ಎಲ್ಲ ಮಾಡಿಸಿದ್ರೆ ಮನೆಗೆ ಕೇವಲ ಒಂದು ಹತ್ ಐದು ಹತ್ತು ವರ್ಷಕ್ಕಾಗ್ಲೇ ಡಲ್ ಆಗ್ಬಿಟ್ಟಿರುತ್ತೆ. ಬಟ್ ಇದು ನೂರಾರು ವರ್ಷಗಳ ಹಿಂದಿನ ಪೇಂಟಿಂಗ್ಸ್ ಇದು, ಇನ್ನ ಎಷ್ಟು ಚೆನ್ನಾಗಿದೆ ನೋಡಿ. ಈ ದೇವಸ್ಥಾನ ನಿರ್ಮಾಣ ಮಾಡಿರೋದು ಒಂದನೇ ರಾಜರಾಜ ಚೋಳ. ಈ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ಏಳು ವರ್ಷ ತೆಗೆದುಕೊಂಡಿದ್ದಾರೆ. ಸಾವಿರದ ಮೂರನೇ ಇಸ್ವಿನಲ್ಲಿ ಪ್ರಾರಂಭ ಮಾಡಿ ಸಾವಿರದ ಹತ್ತನೇ ಇಸ್ವಿನಲ್ಲಿ ಈ ದೇವಸ್ಥಾನದ ಉದ್ಘಾಟನೆ ಆಗಿದೆ.
ರಾಜರಾಜ ಚೋಳರಿಗೆ ತನ್ನ ಸಾಮ್ರಾಜ್ಯದ ಶಕ್ತಿ ಮತ್ತು ಶಿವನ ಮೇಲಿರುವ ಭಕ್ತಿಯನ್ನು ತೋರಿಸಲು ಒಂದು ಬೃಹತ್ ದೇವಾಲಯವನ್ನು ಕಟ್ಟುವ ಆಸೆ ಇತ್ತು. ಅದಕ್ಕಾಗಿಯೇ ಇದಕ್ಕೆ ರಾಜರಾಜೇಶ್ವರಂ ಎಂದು ಹೆಸರಿಡಲಾಗಿತ್ತು.
ಮುಂದೆ ಈ ದೇವಸ್ಥಾನಕ್ಕೆ ಮರಾಠರ ಕಾಲದಲ್ಲಿ ಬೃಹದೇಶ್ವರ ದೇವಸ್ಥಾನ ಎಂಬ ಹೆಸರು ಬಂತು. ಈ ದೇವಸ್ಥಾನವನ್ನು ಈ ಭಾಗದಲ್ಲಿ ಪೆರಿಯಾರ್ ಕೋಯಿಲ್ ಅಂತ ಕರೀತಾರೆ. ಪೆರಿಯಾರ್ ಕೋಯಿಲ್ ಅಂದ್ರೆ ದೊಡ್ಡ ದೇವಸ್ಥಾನ ಅಂತ ಅರ್ಥ.
ಇನ್ನು ನೀವೇನಾದ್ರೂ ತಂಜಾವೂರ್ಗೆ ಬರ್ಬೇಕನ್ಕೊಂಡಿದ್ರೆ ನಮ್ಗೆ ಬೆಂಗಳೂರಿನಿಂದ ತಂಜಾವೂರು ಮುನ್ನೂರ ಎಪ್ಪತ್ತೈದು ಕಿಲೋಮೀಟರ್ ಆಗಿರುತ್ತೆ. ಆಲ್ಮೋಸ್ಟ್ ನಮ್ಗೆ ಏಯ್ಟ್ ಅವರ್ಸ್ ಜರ್ನಿ ಆಗಿರುತ್ತೆ. ಅದೇ ನಾವು ತುಮಕೂರಿನಿಂದ ತಂಜಾವೂರ್ ಬರ್ಬೇಕಂದ್ರೆ ನಮ್ಗೆ ನಾನ್ನೂರ ಐವತ್ತು ಕಿಲೋಮೀಟರ್ ಆಗಿರುತ್ತೆ. ಟೋಟಲ್ ಟೆನ್ ಅವರ್ಸ್ ಜರ್ನಿ ಆಗುತ್ತೆ. ಇನ್ನು ನಿಮ್ಗೆ ಬೆಂಗಳೂರಿನಿಂದ ನಮ್ಗೆ ಸಾಕಷ್ಟು ಬಸ್ಗಳಿರುತ್ತೆ. ನಮ್ಗೆ K S R T C ವೆಬ್ಸೈಟಲ್ಲೂ ಕೂಡ ನಾವು ಬಸ್ನ ಬುಕ್ ಮಾಡ್ಕೋಬಹುದು. ಅದರಲ್ಲಿ ನಮ್ಗೆ ನಾನ್ ಎ ಸಿ ಸ್ಲೀಪರ್ ಇದೆ, ಐರಾವತ ಕ್ಲಬ್ ಕ್ಲಾಸ್ ಇದೆ. ನಮ್ಗೆ ನಾನ್ ಎ ಸಿ ಸ್ಲೀಪರ್ ಆದ್ರೆ ನೈನ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಐರಾವತ ಕ್ಲಬ್ ಕ್ಲಾಸ್ ಆದ್ರೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಅದು ಬಿಟ್ರೆ ನೀವು ಮೇಕ್ my ಟ್ರಿಪ್ಪಲ್ಲೆಲ್ಲ ಬಸ್ ಬುಕ್ ಮಾಡ್ಕೊಂಡ್ರೆ ನಿಮ್ಗೆ ತುಂಬಾನೇ ಕಮ್ಮಿ ಪ್ರೈಸಲ್ಲಿ ಬಸ್ಸಸ್ ಸಿಗುತ್ತೆ. ಎ ಸಿ ಸ್ಲೀಪರ್ ಎಲ್ಲ ನಮ್ಗೆ ಕೇವಲ ನೈನ್ ಹಂಡ್ರೆಡ್ ರುಪೀಸಲ್ಲೇ ಸಿಗುತ್ತೆ. ಇನ್ನು ಟ್ರೈನ್ಸ್ ಕೂಡ ಅವೈಲೇಬಲ್ ಇದೆ. ನಮ್ಗೆ ತುಮಕೂರಿಂದ ಕೇವಲ ಒಂದು ಟ್ರೈನ್ ಇದೆ, ಡೈರೆಕ್ಟ್ ತಂಜಾವೂರ್ ಜಂಕ್ಷನ್ಗೆ ಇದೆ. ಅದು ವೆಲಂಕಿ ಎಕ್ಸ್ಪ್ರೆಸ್ ಅಂತ. ಅದು ಕೇವಲ ವೀಕ್ಲಿ ಒನ್ಸ್ ಓಡಾಡುತ್ತೆ, ಕೇವಲ ಸೋಮವಾರ ಮಾತ್ರ ಇದೆ ನಮ್ಗೆ. ಅದೇ ಟ್ರೈನ್ ನಾವು ಬೆಂಗಳೂರಲ್ಲಿ ಕೂಡ ಹತ್ಕೋಬೋದಾಗಿರುತ್ತೆ. ಇನ್ನು ಅದು ಬಿಟ್ರೆ ಇನ್ನೊಂದು ಟ್ರೈನ್ ಇದೆ ನಮ್ಗೆ, Mysuru C U P J express ಅಂತ. ಈ ಈ ಟ್ರೈನ್ನ ಕೂಡ ನೀವು ಬುಕ್ ಮಾಡ್ಕೋಬಹುದು. ಇದು ಪ್ರತಿದಿನ ಕೂಡ ಓಡಾಡುತ್ತೆ ಬೆಂಗಳೂರಿನಿಂದ ತಂಜಾವೂರ್ಗೆ. ಇದರಲ್ಲಿ ನಮ್ಗೆ ಸ್ಲೀಪರ್ ಕ್ಲಾಸಲ್ಲಿ ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಅದೇ ನೀವು ತ್ರೀ ಎ ಸಿಯಲ್ಲಿ ಬುಕ್ ಮಾಡ್ಕೊಂಡ್ರೆ ನಮ್ಗೆ ನೈನ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ ಟಿಕೆಟ್ ಪ್ರೈಸ್.
ಈಗ ನೀವು ನೋಡ್ತಿರೋ ದೇವಸ್ಥಾನ ಬಂದ್ಬಿಟ್ಟು ಸಾವಿರ ವರ್ಷದ ಹಿಂದಿನ ದೇವಸ್ಥಾನ ಅಂತ ಹೇಳ್ಬೋದು. ನೋಡಿ, ಇಲ್ಲಿಗೆ ಆಲ್ಮೋಸ್ಟ್ ಒಂದು ಸಾವಿರ ವರ್ಷ ಆಗಿದೆ ಈ ದೇವಸ್ಥಾನ ಕಟ್ಟಿ. ಎಷ್ಟು ಚೆನ್ನಾಗಿ ಹಾಗೆ ನಿಂತಿದೆ. ಆಗಿನ ಕಾಲದಲ್ಲಿ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ರೋಡ್ ಇರ್ಲಿಲ್ಲ, ಹಾಗೆ ಜೆ ಸಿ ಬಿ ಇರ್ಲಿಲ್ಲ, ದೊಡ್ಡ ದೊಡ್ಡ ಕ್ರೇನ್ಗಳಿರ್ಲಿಲ್ಲ. ಆದ್ರೂ ಕೂಡ ಇಷ್ಟು ಬೃಹತ್ತಾದ ದೇವಸ್ಥಾನ ಕಟ್ಟಿದ್ದಾರೆ ಅಂದ್ರೆ ಅವರು ಟೆಕ್ನಾಲಜಿನಲ್ಲಿ ಆಗಿನ ಕಾಲದಲ್ಲೇ ಎಷ್ಟು ಮುಂದುವರೆದಿದ್ದಾರೆ ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ. ಇನ್ನು ದೇವಸ್ಥಾನದ ಹೊರಾಂಗಣದ ಪ್ರಾಕಾರದಲ್ಲಿ ನಮಗೆ ನೂರ ಎಂಟು ವಿವಿಧ ಬಗೆಯ ಶಿವನ ಭಂಗಿಗಳ ಮೂರ್ತಿಗಳಿದೆ. ಅದಂತೂ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡಿ, ಇವಾಗ ನಿಮ್ಗೆ ಕಾಣಿಸ್ತಿರೋದು ಈಶ್ವರನ ವಿಗ್ರಹ ತ್ರಿಶೂಲ ಹಿಡಿದು ನಿಂತಿರುವ ಹಾಗೆ. ಇದು ಇನ್ನೊಂದು ಭಂಗಿ, ಅದರಲ್ಲಿ ನಮ್ಗೆ ಡಮರನ್ನು ಹಿಡಿದಿದ್ದಾರೆ. ಹಾಗೆ ಮೇಲ್ಗಡೆ ಬಂದ್ರೆ ನಮ್ಗೆ ವಿವಿಧ ರೀತಿಯ ಭಂಗಿಗಳಿದೆ ನೋಡಿ. ಇಲ್ಲಿ ನಮ್ಗೆ ಕೋದಂಡವನ್ನು ವಿಷ್ಣು ಮಹಾವಿಷ್ಣುವಿನ ರೀತಿನಲ್ಲಿದೆ. ತುಂಬಾನೇ ವಿಗ್ರಹಗಳಿದೆ. ಅದರಲ್ಲಿ ಕೆಲವೊಂದು ಲಿಂಗದಿಂದ ಎದ್ದು ಬಂದಿರುವ ರೀತಿನಲ್ಲಿದೆ. ತುಂಬಾನೇ ವಿಶೇಷವಾದ ವಿಗ್ರಹಗಳನ್ನ ನಾವು ನೋಡ್ಬೋದಾಗಿರತ್ತೆ. ಈ ದೇವಸ್ಥಾನ ನಮಗೆ ಚೋಳರ ಆಡಳಿತದಲ್ಲಿ ಕಟ್ಟಿರುವ ದೇವಸ್ಥಾನ. ಇದು ತುಂಬಾನೇ ವಿಶೇಷವಾಗಿದೆ ಹಾಗೂ ವಿಭಿನ್ನವಾಗಿದೆ. ನೀವು ತಮಿಳುನಾಡಿನಲ್ಲಿ ಸಾಕಷ್ಟು ದೇವಸ್ಥಾನಗಳನ್ನ ನೋಡಿರ್ತೀರ, ಅದಕ್ಕಿಂತ ಇದು ತುಂಬಾನೇ ವಿಭಿನ್ನ ಆಗಿದೆ. ಇದರಲ್ಲಿ ಏನ್ ಡಿಫ್ರೆನ್ಸ್ ಅಂದ್ರೆ ನಮ್ಗೆ ಈಗ ಮಧುರೈ ಆಗಿರ್ಬೋದು, ರಾಮೇಶ್ವರಂ ಆಗಿರ್ಬೋದು, ಈ ಎಲ್ಲಾ ಕಡೆ ನಮ್ಗೆ ದೊಡ್ಡ ರಾಜಗೋಪುರ ಇರುತ್ತೆ.
ಚಿಕ್ಕ ವಿಮಾನ ಗೋಪುರ ಇರತ್ತೆ. ಬಟ್ ಈ ಚೋಳರ ಶೈಲಿನಲ್ಲಿ ವಾಸ್ತುಶಿಲ್ಪನಲ್ಲಿ ನಮ್ಗೆ ರಾಜಗೋಪುರ ತುಂಬಾ ಹೈಟ್ ಕಡಿಮೆ ಇರತ್ತೆ, ವಿಮಾನ ಗೋಪುರ ತುಂಬಾ ಬೃಹತ್ತಾಗಿರತ್ತೆ. ಅದೇ ರೀತಿ ನಮ್ಗೆ ಈ ದೇವಸ್ಥಾನದಲ್ಲೂ ಕೂಡ ವಿಮಾನ ಗೋಪುರ ತುಂಬಾನೇ ಬೃಹತ್ತಾಗಿದೆ. ಇದರ ಎತ್ತರ ಬಂದ್ಬಿಟ್ಟು ಸುಮಾರು ಎರಡು ನೂರ ಹದಿನೆಂಟು ಅಡಿ ಅಂತ ಹೇಳ್ತಾರೆ. ಅಷ್ಟು ಎತ್ತರದ ಗೋಪುರ ಇರತ್ತೆ. ಇನ್ನು ಈ ದೇವಸ್ಥಾನ ನಮ್ಗೆ ಹದಿಮೂರು ಮಹಡಿಗಳಿದೆ ಅಂತ ಹೇಳ್ತಾರೆ. ಹದಿಮೂರು ಮಹಡಿಗಳ ಮೇಲೆ ಒಂದು ಬೃಹತ್ತಾದ ಒಂದು ಗೋಪುರ ಇದೆ. ಆ ಗೋಪುರ ವೃತ್ತಾಕಾರದಲ್ಲಿದೆ. ಆ ಗೋಪುರದ ಮೇಲಿರುವ ಶಿಖರದ ಭಾರ ಬಂದ್ಬಿಟ್ಟು ನಮ್ಗೆ ಎಂಬತ್ತು ಸಾವಿರ ಕೆಜಿ ಅಂತ ಹೇಳ್ತಾರೆ. ಎಂಬತ್ತು ಸಾವಿರ ಕೆಜಿ ತೂಕದ ಆ ಶಿಖರನ ಅಷ್ಟು ಎತ್ತರದಲ್ಲಿ ಹೇಗೆ ತೆಗೆದುಕೊಂಡು ಹೋಗಿಟ್ರೋ ಗೊತ್ತಿಲ್ಲ. ಅದೇ ಇಲ್ಲಿ ಮಿರಾಕಲ್ ಅಂತ ಹೇಳ್ಬೋದು. ಈ ಶಿಖರವನ್ನ ಅಲ್ಲಿ ಮೇಲಿಡೋದಕ್ಕೆ ನಮ್ಗೆ ಸುಮಾರು ಏಳು ಕಿಲೋಮೀಟರ್ ರ್ಯಾಂಪ್ ತರ ಮಾಡಿದ್ರಂತೆ, ಬ್ರಿಡ್ಜ್ ರೀತಿ ಮಾಡಿದ್ರಂತೆ. ಆ ಬ್ರಿಡ್ಜ್ ಮೂಲಕ ಸಾವಿರಾರು ಆನೆಗಳು, ಕುದುರೆಗಳನ್ನ ತೆಗೆದುಕೊಂಡು ಮೇಲ್ಗಡೆ ಅಂದ್ರೆ ಅಷ್ಟು ಎತ್ತರದಲ್ಲಿ ಇಟ್ಟಿದ್ರಂತೆ. ಈಗ ಎಷ್ಟೇ ಅಡ್ವಾನ್ಸ್ ಟೆಕ್ನಾಲಜಿ ಇದ್ರೂ ಈ ತರ ಒಂದು ಬಿಲ್ಡಿಂಗ್ ಕಟ್ಟೋದಕ್ಕಾಗೋದಿಲ್ಲ ಅಂತ ಹೇಳ್ಬೋದು. ಆಗಿನ ಕಾಲದಲ್ಲಿ ಅಷ್ಟು ಎತ್ತರದಲ್ಲಿ ಎಂಬತ್ತು ಸಾವಿರ ಕೆ ಜಿ ನೀಡೋದು ಅಂದ್ರೆ ಹುಡುಗಾಟ ಅಲ್ಲ. ಯಾಕಂದ್ರೆ ನೀವು ಆ ರ್ಯಾಂಪ್ ಎಲ್ಲ ಮಾಡುವಾಗ ಬ್ರಿಡ್ಜ್ ರೀತಿ ಸ್ಟ್ರಕ್ಚರ್ ಮಾಡ್ಬೇಕಾಗತ್ತೆ. ನೀವು ಅದನ್ನ ತೆಗೆದುಕೊಂಡು ಹೋಗುವಾಗ ಕುಸಿಬಾರದು. ಅದು ಎಂಬತ್ತು ಸಾವಿರ ಕೆ ಜಿ ಲೋಡ್ನ ತಡ್ಕೋಬೇಕು. ಆ ತರ ಒಂದು ಬ್ರಿಡ್ಜ್ನ ಕನ್ಸ್ಟ್ರಕ್ಟ್ ಮಾಡಿ ಮೇಲ್ಗಡೆ ತೆಗೆದುಕೊಂಡು ಹೋಗಿಟ್ಟಿದ್ದಾರೆ. ಇದು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನೀವೇನಾದ್ರೂ ತಮಿಳ್ನಾಡಿಗೆ ಬಂದ್ರೆ ಈ ತಂಜಾವೂರಿಗೆ ಬರೋದನ್ನ ಮಾತ್ರ ಮರಿಬೇಡಿ. ಅಷ್ಟು ಅದ್ಭುತವಾದ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ನೋಡಿ, ಹಿಂದೆ ನಿಮಗೆ ಕಾಣಿಸ್ತಾ ಇದೆ ಶಿವಲಿಂಗದಿಂದ ಅಭಿಷೇಕ ಮಾಡಿದ ನೀರು ಕೆಳಗಡೆ ಬೀಳ್ತಾ ಇದೆ. ಒಂದು ಬೃಹತ್ತಾದ ತೊಟ್ಟಿಯನ್ನ ಕಟ್ಟಿದ್ದಾರೆ. ಆ ನೀರು ಹೋಗುವ ಜಾಗ ಪೈಪ್ ಇರತ್ತಲ್ಲ, ಆ ಪೈಪ್ ಮೇಲೆ ಕೆಳಗಡೆ ನಮ್ಗೆ ಶಿವಗಣಗಳನ್ನ ನಿಲ್ಸಿದ್ದಾರೆ. ತುಂಬಾನೇ ಚೆನ್ನಾಗಿದೆ, ತುಂಬಾ ಡಿಫ್ರೆಂಟ್ ಆಗಿದೆ ಅಂತ ಅನ್ನಿಸ್ತು. ಇನ್ನು ಈ ದೇವಸ್ಥಾನದಲ್ಲಿ ನೂರಾರು ಸುರಂಗ ಮಾರ್ಗಗಳಿತ್ತಂತೆ. ಈ ಸುರಂಗ ಮಾರ್ಗಗಳು ನಮ್ಗೆ ಅರಮನೆಗೆ ಕನೆಕ್ಟ್ ಆಗಿತ್ತಂತೆ. ಸಾಕಷ್ಟು ಜನ ಅದ್ರ ಒಳಗಡೆ ಹೋಗಿ ಹೊರಗಡೆ ಬರಕ್ಕಾಗ್ದಲೆ ಸಾಕಷ್ಟು ತೊಂದರೆ ಆಯ್ತಂತೆ. ಹಾಗಾಗಿ ಈಗ ಎಲ್ಲಾ ಸುರಂಗ ಮಾರ್ಗಗಳನ್ನ ಮುಚ್ಚಿಬಿಟ್ಟಿದ್ದಾರೆ. ಅದೆಲ್ಲ ಕಂಪ್ಲೀಟ್ ಆಗಿ ಕ್ಲೋಸ್ ಆಗೋಗಿದೆ. ಇನ್ನು ಇಷ್ಟು ದೊಡ್ಡ ದೇವಸ್ಥಾನವನ್ನು ನಿರ್ಮಾಣ ಮಾಡೋದಕ್ಕೆ ನಮ್ಗೆ ಒಂದು ಲಕ್ಷದ ಮೂವತ್ತು ಸಾವಿರ ಟನ್ನಷ್ಟು ಗ್ರಾನೈಟ್ನ ಯೂಸ್ ಮಾಡಿದ್ದಾರೆ. ಹಾಗೆ ಇನ್ನ ಒಂದು ವಿಶೇಷತೆ ಏನಂದ್ರೆ, ಈ ದೇವಸ್ಥಾನ ಕಟ್ಟುವಾಗ ಯಾವುದೇ ರೀತಿ ಸಿಮೆಂಟ್ ಆಗಿರ್ಬೋದು ಅಥವಾ ಸುಣ್ಣ ಆಗಿರ್ಬೋದು ಬಳಸಿಲ್ಲ. ಇದು ಇಂಟರ್ಲಾಕಿಂಗ್ ಸಿಸ್ಟಮ್ ಮುಖಾಂತರ ಈ ದೇವಸ್ಥಾನವನ್ನು ಕಟ್ಟಿರೋದು. ನೋಡಿ, ಒಂದು ಸುಣ್ಣ ಕೂಡ ಹಾಕಿಲ್ಲ, ಇಷ್ಟು ದೊಡ್ಡ ದೇವಸ್ಥಾನವನ್ನ ಕಟ್ಟಿದ್ದಾರೆ. ಹಾಗೆ ಇದಕ್ಕೆ ಬೇಕಾದ ಕಲ್ಲುಗಳು ಕೂಡ ನಮ್ಗೆ ಈ ಜಾಗದಲ್ಲಿ ಇಲ್ಲ ಅಂತ ಹೇಳ್ತಾರೆ. ಗ್ರನೈಟ್ನ ನಿಕ್ಷೇಪ ನಮ್ಗೆ ತಂಜಾವೂರ್ ಸುತ್ತಮುತ್ತ ಎಲ್ಲೂ ಇಲ್ಲ. ಎಪ್ಪತ್ತು ಕಿಲೋಮೀಟರ್ ದೂರದಿಂದ ಒಂದು ಲಕ್ಷದ ಮೂವತ್ತು ಸಾವಿರ ಟನ್ನಷ್ಟು ಕಲ್ಲನ್ನ ತೆಗೆದುಕೊಂಡು ಬಂದಿದ್ದಾರೆ ಈ ಜಾಗಕ್ಕೆ. ಈ ಜಾಗಕ್ಕೆ ತೆಗೆದುಕೊಂಡು ಸಾವಿರಾರು ಆನೆಗಳು, ಕುದುರೆಗಳು, ಹಾಗೆ ಸಾಕಷ್ಟು ಜನ ಕೆಲಸ ಮಾಡಿದ್ದಾರೆ. ಏಳು ವರ್ಷಗಳಲ್ಲಿ ಈ ಬೃಹತ್ತಾದ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ. ಇದು ಒಂದು ಒಂದು ರೀತಿಯ ಅದ್ಭುತ ಅಂತಾನೆ ಹೇಳ್ಬೋದು. ಹಾಗೆ ಈ ದೇವಸ್ಥಾನಕ್ಕೆ ನಮ್ಗೆ ಯುನೆಸ್ಕೋದ ವಿಶ್ವ ಪಾರಂಪರಿಕ ಕಟ್ಟಡಗಳಲ್ಲಿ ಒಂದು ಅಂತ ಕೂಡ ಸ್ಥಾನ ಬಂದಿದೆ. ಇಲ್ಲಿ ನಮ್ಗೆ ಒಳಗಡೆ ಒಂದು ಬೃಹತ್ತಾದ ಶಿವಲಿಂಗ ಇದೆ. ಅದೇನು ಅನ್ವರ್ಥನಾಮನೋ ಏನೋ ಗೊತ್ತಿಲ್ಲ.
ಹೆಸರಿಗೆ ತಕ್ಕನಾಗೆ ಬೃಹದೇಶ್ವರ ಅಂದ್ರೆ ಇಲ್ಲಿ ಬೃಹತ್ ಈಶ್ವರನ ನಿಲ್ ನೆಲೆಸಿದ್ದಾನೆ. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ನಮ್ಗೆ ರಾಜರಾಜ ಚೋಳನಿಗೆ ಸಾಕ್ಷಾತ್ ಶಿವದೇವರೇ ಬಂದು ಕನಸಿನಲ್ಲಿ ಹೇಳ್ತಾರಂತೆ, ನನ್ಗಾಗಿ ಒಂದು ಮಂದಿರವನ್ನು ಕಟ್ಟಿಸ್ಬೇಕು ಅಂತ. ಹಾಗಾಗಿ ಅಂದಿನಿಂದ ಅವನು ಸರಿಯಾಗಿ ನಿದ್ದೆನೆ ಮಾಡಿಲ್ವಂತೆ ಈ ಮಂದಿರಕ್ಕಾಗಿ. ಅಷ್ಟು ಮುತುವರ್ಜಿ ಅಥವಾ ಕಾಳಜಿಯಿಂದ ರಾಜರಾಜ ಚೋಳ ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ ಅಂತ ಕೂಡ ಹೇಳ್ತಾರೆ. ಈ ದೇವಸ್ಥಾನದಲ್ಲಿ ನಮ್ಗೆ ಹನ್ನೆರಡು ಅಥವಾ ಹದಿಮೂರು ಅಡಿ ಎತ್ತರದ ಬೃಹತ್ತಾದ ಒಂದು ಶಿವಲಿಂಗ ಇದೆ. ಅದರ ಭಾರ ಬಂದ್ಬಿಟ್ಟು ನಮ್ಗೆ ಇಪ್ಪತ್ತು ಸಾವಿರ ಕೆಜಿ ಅಂತ ಕೂಡ ಹೇಳ್ತಾರೆ. ತುಂಬಾನೇ ಬೃಹತ್ತಾದ ಶಿವಲಿಂಗ. ರಾಜ ತನ್ನ ಘನತೆಗೆ ತಕ್ಕಂತೆ ಒಂದು ದೊಡ್ಡ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದಂತೆ ದೇವಸ್ಥಾನದ ಒಳಗೆ. ಹಾಗಾಗಿ ಅಷ್ಟು ದೊಡ್ಡ ಎತ್ತರದ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿರೋದು. ಇನ್ನು ನಮ್ಗೆ ಒಂದು ತರ್ಟಿ ಬೈ ಫಾರ್ಟಿ ಮನೆ ಕಟ್ಟೋದಕ್ಕೆ ಒಂದು ವರ್ಷ ಬೇಕಾಗತ್ತೆ. ಇಷ್ಟು ಬೃಹತ್ತಾದ ದೇವಸ್ಥಾನ ಕೇವಲ ಏಳು ವರ್ಷಗಳಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕು ಅವರಿಗೆ.
ಇನ್ನು ಈ ದೇವಸ್ಥಾನದ ಟೈಮಿಂಗ್ಸ್ ಬಂದ್ಬಿಟ್ಟು ನಮ್ಗೆ ಬೆಳಗ್ಗೆ ಆರು ಗಂಟೆಗೆ ಓಪನ್ ಮಾಡಿದ್ರೆ ಮಧ್ಯಾಹ್ನ ಹನ್ನೆರಡೂವರೆವರೆಗೂ ಕೂಡ ದೇವಸ್ಥಾನ ಓಪನ್ ಇರುತ್ತೆ. ಮತ್ತೆ ಕ್ಲೋಸ್ ಮಾಡ್ತಾರೆ. ಮತ್ತೆ ಸಂಜೆ ನಾಲ್ಕು ಗಂಟೆಗೆ ಓಪನ್ ಮಾಡಿ ನಮ್ಗೆ ರಾತ್ರಿ ಎಂಟೂವರೆವರೆಗೂ ಕೂಡ ದೇವಸ್ಥಾನ ಓಪನ್ ಇರುತ್ತೆ. ಈಗ ನಾವು ಹೋಗ್ಬಿಟ್ಟು ಶಿವಲಿಂಗದ ದರ್ಶನ ಮಾಡ್ಕೋತಿದೀವಿ.
ಈಗ ತಾನೇ ದರ್ಶನ ಆಯ್ತು. ತುಂಬಾನೇ ವಿಶೇಷವಾಗಿರತ್ತೆ, ತುಂಬಾನೇ ಚೆನ್ನಾಗಾಯ್ತು ದರ್ಶನ. ಹೊರಗಡೆಯಿಂದ ಒಳಗಡೆ ಹೋಗೋ ತನಕ ಆರಾಮಾಗಿ ಒಂದು ಹತ್ತು ಹದಿನೈದು ನಿಮಿಷ ದೇವ್ರನ್ನ ದರ್ಶನ ಮಾಡ್ಕೊಂಡು ಹೋಗ್ಬೋದು. ತುಂಬಾ ದೊಡ್ಡದಾದ ವಿಗ್ರಹ ಆದ ಕಾರಣ ನಮ್ಗೆ ಹಿಂದೆಯಿಂದನೂ ಕಾಣುತ್ತೆ. ತುಂಬಾನೇ ವಿಶೇಷವಾಗಿ ಅಲಂಕಾರ ಮಾಡಿದ್ರು. ಹಾಗೆ ಮಹಾಮಂಗಳಾರತಿಗಳು ನೆರವೇರ್ತು. ಮೊದಲಿಗೆ ನಮ್ಗೆ ಅಭಿಷೇಕಗಳಿತ್ತು, ಹಾಗಾಗಿ ಸ್ವಲ್ಪ ಹೊತ್ತು ಸ್ಟಾಪ್ ಮಾಡಿದ್ರು. ಒಂದು ಅರ್ಧ ಮುಕ್ಕಾಲು ಗಂಟೆಗಳ ಕಾಲ ಹಿಡಿತು ನಮ್ಗೆ ದರ್ಶನ ಆಗ್ಲಿಕ್ಕೆ. ಬೃಹದೇಶ್ವರ ದರ್ಶನ ಆದ ನಂತರ ನಾವು ಪಾರ್ವತಿ ಅಮ್ಮನವರ ದರ್ಶನ ಕೂಡ ಮಾಡ್ಕೊಳ್ಬೋದಾಗಿರತ್ತೆ. ಹಾಗೆ ನಮ್ಗೆ ಸುತ್ತ ಕಾರಿಡಾರ್ ರೀತಿನಲ್ಲಿದೆ. ಈ ಕಾರಿಡಾರ್ನಲ್ಲಿ ನೂರಾರು ಶಿವಲಿಂಗಗಳ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ, ಒಂದೊಂದು ಕಡೆಯಿಂದನೂ ನಮ್ಗೆ ಗೋಪುರ ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ಅದ್ಭುತವಾಗಿದೆ. ಈ ತರ ಪ್ರತಿಯೊಂದು ಕಾರಿಡಾರ್ ಅಲ್ಲಿ ನೀವು ನೂರಾರು ಶಿವಲಿಂಗನ ದರ್ಶನ ಮಾಡ್ಕೊಳ್ಬೋದು ಇಲ್ಲಿಗೆ ಬಂದ್ರೆ. ಇನ್ನು ಸಾಕಷ್ಟು ಜನ ನಂಬುವ ಪ್ರಕಾರ ಈ ದೇವಸ್ಥಾನದ ನೆರಳು ಭೂಮಿಯ ಮೇಲೆ ಬೀಳಲ್ಲ ಅಂತ ಹೇಳ್ತಾರೆ. ಬಟ್ ಅದು ಸತ್ಯಕ್ಕೆ ದೂರ ಅಂತ ಹೇಳ್ಬೋದು. ಇದು ಅರ್ಥ ಏನು ಅಂದ್ರೆ, ಈ ದೇವಸ್ಥಾನದಲ್ಲಿ ಮಧ್ಯಾಹ್ನದ ನೆರಳಿರತ್ತಲ್ಲ, ಅದು ನಮ್ಗೆ ಭೂಮಿಯ ಮೇಲೆ ಬೀಳಲ್ಲ, ಅಂದ್ರೆ ನೇರವಾಗಿದೆ ಗೋಪುರ. ಎಷ್ಟು ಆಕ್ಯುರೇಟ್ ಆಗಿ ಕಟ್ಟಿದ್ದಾರೆ ಅಂದ್ರೆ ಒಂದು ಚೂರು ಗೋಪುರ ಇದುವರೆಗೂ ಟಿಲ್ಟ್ ಆಗಿಲ್ಲ, ಅದು ಅಷ್ಟು ನೇರವಾಗಿ ಹಾಗೆ ದೃಢವಾಗಿದೆ ಅಂತ ಅರ್ಥ. ಹಾಗಾಗಿ ಸಾಕಷ್ಟು ಜನ ಏನ್ ಅನ್ಕೋತಾರೆ ಅಂದ್ರೆ ಈ ದೇವಸ್ಥಾನದ ನೆರಳೇ ಬೀಳೋದಿಲ್ಲ ಅಂತ ಹೇಳ್ತಾರೆ.
ಇನ್ನು ಈಗ ನೀವು ನೋಡ್ತಿದ್ದೀರಲ್ಲ, ಈ ನಂದಿನೇ ನಮಗೆ ದೇವರ ವಿಗ್ರಹ ಪ್ರತಿಷ್ಠಾಪನೆ ಮಾಡಿರೋ ಟೈಮ್ನಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಆಮೇಲೆ ಕಾರಣಾಂತರಗಳಿಂದ ಈ ನಂದಿಯನ್ನ ಸಪರೇಟ್ ಆಗಿ ಸೈಡ್ನಲ್ಲಿ ಇಟ್ಟಿದ್ದಾರೆ. ಹಾಗೆ ಹೊಸ ನಂದಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೀವು ತಂಜಾವೂರಿಗೆ ಬಂದಾಗ ತಂಜಾವೂರು ಸುತ್ತಮುತ್ತ ಸಾಕಷ್ಟು ಪ್ರೇಕ್ಷಣೀಯ ಸ್ಥಳಗಳಿದೆ. ನಾವು ಆಲ್ರೆಡಿ ಶ್ರೀರಂಗಂನ ನೋಡ್ಕೊಂಡ್ ಬಂದಿದ್ದೀವಿ. ನಮಗೆ ಟೈಮ್ ಕನ್ಸ್ಟೆಂಟ್ ಇರೋದ್ರಿಂದ ಈಗ ನಾವು ನೇರವಾಗಿ ಬೆಂಗಳೂರಿಗೆ ಹೋಗ್ತೀವಿ. ಇನ್ ಕೇಸ್ ನಿಮ್ಗೆ ಏನಾದ್ರೂ ಟೈಮ್ ಇತ್ತು ಅಂದ್ರೆ ತಂಜಾವೂರಿಂದ ಕೇವಲ ಮೂವತ್ತೈದು ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ರೆ ನಮಗೆ ಕುಂಭಕೋಣಂ ಸಿಗುತ್ತೆ. ಕುಂಭಕೋಣಂಗೆ ಹೋಗ್ಬಿಟ್ರೆ ಸಾಕಷ್ಟು ದೇವಾಲಯಗಳಿದೆ. ಅಲ್ಲಿ ನಮಗೆ ಸಾರಂಗಪಾಣಿ ದೇವಸ್ಥಾನ ಇದೆ, ಚಕ್ರಪಾಣಿ ದೇವಸ್ಥಾನ ಇದೆ, ಹಾಗೆ ನಮಗೆ ಫೇಮಸ್ ಆದ ನವಗ್ರಹ ದೇವಸ್ಥಾನಗಳಿದೆ. ಈ ನವಗ್ರಹ ದೇವಸ್ಥಾನಗಳು ಕೂಡ ಸಾಕಷ್ಟು ಜನ ಯಾತ್ರೆ ಮಾಡ್ತಾರೆ. ಮುಂದೆ ಯಾವಾಗ್ಲಾದ್ರೂ ಟೈಮ್ ಸಿಕ್ಕಿದಾಗ ಈ ನವಗ್ರಹ ಯಾತ್ರೆಗೂ ಕೂಡ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ನಿಮ್ಗೆ ನವಗ್ರಹ ಯಾತ್ರೆಗೆ ಹೋಗ್ಬೇಕು ಅಂದ್ರೆ ನೀವು ಕುಂಭಕೋಣಂಗೆ ಹೋದ್ರೆ ಯಾ ಎಲ್ಲಾ ಹೋಟೆಲ್ಸಲ್ಲೂ ನಿಮ್ಗೆ ಬೋರ್ಡ್ ಹಾಕಿರ್ತಾರೆ, one day package, two days package ಅಂತ. ನೀವು ಆ ಪ್ಯಾಕೇಜ್ tour ಗಳಲ್ಲಿ ಹೋಗ್ಬೋದಾಗಿರತ್ತೆ. ತುಂಬಾನೇ ಎಕನಾಮಿಕಲ್ ಆಗಿ ಹೋಗ್ ಬರ್ಬೋದಾಗಿರತ್ತೆ. ಇದಾಗಿತ್ತು ಇವತ್ತಿನ ವ್ಲಾಗ್. ನಮ್ಮ ಚಾನೆಲ್ನಲ್ಲಿ ಇದೇ ರೀತಿಯ ದೇವಸ್ಥಾನಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾ ಇರ್ತೀವಿ. ಮತ್ತೆ ಮುಂದಿನ ವಿಡಿಯೋ ಒಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ. ಹರ ಹರ ಮಹಾದೇವ್.